ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್. ಇವತ್ತೊಂದು ಸ್ಪೆಷಲ್ ಎಪಿಸೋಡ್ ಜೊತೆಗೆ ಬಂದಿದ್ದೇನೆ. ಏನು ಅಂತಂದ್ರೆ, ನಮ್ಮೂರಿನ ಹುಡುಗರು ದಿಲ್ ಹೈ ಇಂಡಿಯಾ ಅನ್ನೋಂಥ ಟೀಮ್ ಬಾಲಿವುಡ್ ಹಾಲಿವುಡ್ನ ಆಲ್ಬಮ್ಗೆ ಸವಾಲಾಗುವಂತೆ ಒಂದು ಆಲ್ಬಮ್ ತಂದಿದ್ದಾರೆ. Audio video album, the trending ಒಂದು ಹುಡುಗರ ಈ ಒಂದು ಆಲ್ಬಮ್ ಅನ್ನು ನೀವು ನೋಡ್ಲೇಬೇಕು. ಅದ್ಭುತವಾದ ಆಲ್ಬಮ್ನ ಒಂದು ಝಲಕ್ ನಿಮಗೆ ತೋರಿಸ್ತಾ ಇದ್ದೇನೆ, ವೀಕ್ಷಿಸಿ. ಆ ನಂತರ ನಾನು ಮತ್ತೆ ಮಾತಾಡ್ತೀನಿ.
Vande Mataram, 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 Vande Mataram.
Jana Gana Mana ಬೋಲೋ ಬೋಲೋ, ಜನಗಣ ಮನ ಬೋಲೋ ಬೋಲೋ, ಅನುದಿನ ಕ್ಷಣ ಬೋಲೋ ಬೋಲೋ, ಅನುದಿನ ಕ್ಷಣ ಬೋಲೋ ಬೋಲೋ. ಆಜಾದ್ ಜೈ ಹಿಂದ್, ಆಜಾದ್ ಜೈ ಹಿಂದ್.
ಸ್ನೇಹಿತರೆ, ಈಗ ನೋಡಿದ್ರಲ್ಲ, ಇದು ಒಂದು ತುಣುಕಷ್ಟೇ ನಿಮಗೆ ತೋರಿಸಿದ್ದೀನಿ. ಇದು ಒಂದು ಐದು ನಿಮಿಷದ ಅದ್ಭುತವಾದ ಆಲ್ಬಮ್. ಈ ಆಲ್ಬಮ್ನ ನೀವು ವೀಕ್ಷಿಸಲೇಬೇಕು. ಯಾಕಂದ್ರೆ ನಮ್ಮ ಹುಡುಗರು ಎಷ್ಟು ಕಷ್ಟಪಟ್ಟು ಈ ಆಲ್ಬಮ್ ಮಾಡಿದ್ದಾರೆ ಅಂತ ಅಂದ್ರೆ ಅದನ್ನ ನೀವು ನೋಡಿ ಆನಂದಿಸ್ಬೇಕು. ದಿಲ್ ಹೈ ಇಂಡಿಯಾ ಟೀಮ್ ಈ ಲೋಗೋದೊಂದಿಗೆ ತನ್ನ ಚಾನಲ್ ಲಾಂಚ್ ಮಾಡಿದೆ. ಶಿಕಾರಿಪುರದಿಂದ ಲಾಂಚ್ ಆಗ್ತಿರೋ ಎರಡನೇ ಚಾನಲ್, ಒಂದು ಸಾಧನ, ಎರಡನೇದು ದಿಲ್ ಹೈ ಇಂಡಿಯಾ. ಈ ಟೀಮ್ ಬೆಟ್ಟ ಗುಡ್ಡಗಳಲ್ಲಿ, ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅಂದ್ರೆ ಈ ಹನ್ನೆರಡು ಯುವಕರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಾನು ಹೇಳ್ತಾ ಇದ್ದೀನಿ, ನೀವು ಹಾಡು ನೋಡಿದ ನಂತರ ಹೇಳೇ ಹೇಳ್ತೀರಾ ದೇಶ ಪ್ರೇಮಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಈ ಹುಡುಗರು ಅಂತ. ದೇಶ ಪ್ರೇಮ ಅನ್ನೋದು ಮನೇಲಿ ಕೂತ್ಕೊಂಡು ಹೇಳೋದಲ್ಲ, ಅದು ಎಷ್ಟು ಎಫರ್ಟ್ ಹಾಕ್ಬೇಕು ಅನ್ನೋದು ಈ ಆಲ್ಬಮ್ ನೋಡಿದ ನಂತರ ಗೊತ್ತಾಗತ್ತೆ. ನನ್ನ ಜೊತೆಲಿರೋದು ನಾಗರಾಜ್ ಮತ್ತು ಮಂಜು ಮಲ್ಲಿಕ್. ನಾಗರಾಜ್ ಮತ್ತು ಮಂಜು ಮಲ್ಲಿಕ್ ಇಬ್ಬರು ಮಾತ್ರ ಇವತ್ತು ನಮ್ಮ ಜೊತೆಗಿದ್ದಾರೆ. ಇದು ಹನ್ನೆರಡು ಹುಡುಗರ ಪರಿಶ್ರಮ. ಈ ಹಾಡು ಮೇಕಿಂಗ್ ಹೇಗಿತ್ತು, ಎಷ್ಟು ಎಫರ್ಟ್ ಹಾಕಿದ್ರು, ಆ ಮಿಕ್ಸಿಂಗ್ ಟೈಮಲ್ಲಿ ಬೆಂಗಳೂರಿಗೆ ಅಲೆದಾಟ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನು ಮಂಜು ಮಲ್ಲಿಕ್ ಅಲ್ಲಿ ಎರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ. Please sir.
ನಮಸ್ಕಾರ ಸ್ನೇಹಿತರೆ, ದಿಲ್ ಹೈ ಇಂಡಿಯಾ ಶಿಕಾರಿಪುರ Sadhana Academy ಅವರ ಒಂದು ಸಹಾಯದೊಂದಿಗೆ ಸ್ನೇಹಿತರೆ, ನಾವು ಶಿಕಾರಿಪುರದಲ್ಲಿ ಒಂದು ಟೀಮ್ನ ಕಟ್ಕೊಂಡಿವಿ ಹನ್ನೆರಡು ಜನ ಸೇರಿ. ಆ ಒಂದು ಉದ್ದೇಶ ಏನಪ್ಪ ಅಂದರೆ, ದೇಶಕ್ಕೋಸ್ಕರ ನಾವು ಏನಾದರೂ ಒಂದು ಮಾಡಬೇಕು ಅಂತೇಳಿ ನಮ್ಮ ಒಂದು ಹನ್ನೆರಡು ಜನದಲ್ಲಿ ಫಸ್ಟಿಗೆ ಬಂದಂಥ ಒಂದು ಆಲೋಚನೆ. ಈ ಆಲೋಚನೆ ಏನಕ್ಕೆ ಬಂತು ಅಂದರೆ, ಅದೇ ಸರಿಯಾದ ಟೈಮಲ್ಲಿ ನಮಗೆ ಒಬ್ಬ ಬಡ ಕಲಾವಿದ ಪ್ರೇಮ್ ಸಾಯಿ ಅನ್ನೋ ಒಬ್ಬ ಕಲಾವಿದ ನಮಗೆ ಪರಿಚಯ ಆಗುತ್ತಾನೆ ಪರಿಚಯ ಆಯ್ತಾ. ಆ ಒಂದು ಟೈಮಲ್ಲಿ ಆ ಕಲಾವಿದ ಗದಗ್ ಪುಟ್ಟರಾಜು ಗವಾಯಿ ಅವರ ಶಿಷ್ಯ. ಆ ಶಿಷ್ಯ ಬಂದು ನಮ್ಮ ಹತ್ರ ಒಬ್ಬ ಸ್ನೇಹಿತನಾಗಿ ಪರಿಚಯ ಆದ. ಪರಿಚಯ ಆದಾಗ ಅವನಲ್ಲಿರೋಂಥ ಒಂದು ಕಷ್ಟ ಸುಖ ನಮ್ಮಲ್ಲಿ ಹಂಚ್ಕೊಂಡ.
ನಾನೊಬ್ಬ ಬಡ ಕಲಾವಿದ, ನಾನು ತುಂಬ ಫಿಲಮಲ್ಲಿ ಹಾಡಿದ್ದೀನಿ, ಬರೆದಿದ್ದೀನಿ. ಆದರೆ ನನಗೊಂದು ಲೈಫಲ್ಲಿ ಸರಿಯಾದ ರೀತಿಯಲ್ಲಿ ನಾನು ಗುರ್ತಿಸ್ಕೊಳಕ್ಕಾಗಲಿಲ್ಲ ಸ್ನೇಹಿತರೆ. ಹಾಗಾಗಿ ನನಗೆ ಏನಾದರೂ ಒಂದು ಸಹಾಯ ಮಾಡಿ ಅಂತ ನಮ್ಮ ಹತ್ರ ಕೇಳ್ಕೊತ ಬಂದ. ನಾವು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂದಾಗ ಆ ಕಲಾವಿದನ ಇಟ್ಕೊಂಡು ದೇಶಕ್ಕೋಸ್ಕರ ಒಂದು ಆಲ್ಬಮ್ ಸಾಂಗ್ನ ಮಾಡೋಣ. ಈ ಸಾಂಗ್ ಹೆಂಗಿರಬೇಕು ಅಂದರೆ ನಮ್ಮ ದೇಶದಲ್ಲಿ ನಾವು ಏನಾದರೂ ಒಂದು ಕೊಡುಗೆ ಕೊಡೋ ರೀತಿಯಲ್ಲಿರಬೇಕು ನಮ್ಮ ಕಡೆಯಿಂದ ಅಂತೇಳಿ ನಾವೆಲ್ಲರೂ ಸ್ನೇಹಿತರು ಮಾತಾಡ್ಕೊಂಡ್ವಿ. ಹನ್ನೆರಡು ಜನನೂ ಕುತ್ಕೊಂಡು ಮಾತಾಡ್ಕೊಂಡು ಅದಕ್ಕೆ ಆಗುವಂಥ ಖರ್ಚುಗಳನ್ನೆಲ್ಲನೂ ಆಲೋಚನೆ ಮಾಡ್ತಾ ಹೋದ್ವಿ. ಆ ಟೈಮಲ್ಲಿ ನಮ್ಮ ಪ್ರೇಮ್ ಸಾಯಿ ಅವರು ಹೇಳಿದರು, ಸರ್ ಇಷ್ಟು ಆಗತ್ತೆ ಖರ್ಚು ಅಂತ ಹೇಳಿದಾಗ ನಮ್ಮ ಕೈಯಲ್ಲಿ ಶಕ್ತಿ ಮೀರಂಥ ಪ್ರಯತ್ನ ಮಾಡಿ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಆ ಅಮೌಂಟ್ನ ಒಂದು ಅರ್ಧ ಅಮೌಂಟ್ನ ನಾವೆಲ್ಲರೂ ಕಷ್ಟಪಟ್ಟು ಹಾಕಿದ್ವಿ. ಇನ್ನೂ ಅರ್ಧ ಅಮೌಂಟ್ನ ನಮ್ಮ ಸ್ನೇಹ ಬಳಗದ ವತಿಯಿಂದ ಅದನ್ನು ಕಲೆಕ್ಟ್ ಮಾಡಿಕೊಂಡು ನಮ್ಮ ಶಿಕಾರಿಪುರದಲ್ಲೇ ಚಿತ್ರೀಕರಣ ಮಾಡೋಣ, ನಮ್ಮ ಚಿತ್ರ ಶಿಕಾರಿಪುರದಲ್ಲಿ ಇರೋಂಥ ಕಲಾವಿದರನ್ನೇ ಈ ಒಂದು ಸಾಂಗಿಗೆ ಇನ್ವೈಟ್ ಮಾಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಾಂಗ್ನ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಾಗಿ ನಮ್ಮ ನಮ್ಮ ಒಂದು ಕನಸಿತ್ತು. ಆ ಕನಸಲ್ಲಿ ಈ ಒಂದು ಸಾಂಗ್ನ ಮೂರು ಭಾಷೆಯಲ್ಲೂ ಸಹಿತ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸ್ನೇಹಿತರೆ, ಕನ್ನಡ, ಹಿಂದಿ, ತೆಲುಗು. ಈಗ ಮೊದಲನೇದಾಗಿ ನಮ್ಮ ಕನ್ನಡದಲ್ಲಿ ಈ ಒಂದು ಸಾಂಗ್ನ ಲಾಂಚ್ ಮಾಡಿದ್ದೀವಿ ಸ್ನೇಹಿತರೆ. ಈ ಒಂದು ಸಾಂಗ್ನ ನೀವೆಲ್ಲರೂ ಸೇರಿ ಪ್ರೋತ್ಸಾಹ ನೀಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಚಾನಲಿಂದ ಒಬ್ಬ ಬಡ ಕಲಾವಿದನ ಬೆಳೆಯೋ ರೀತಿಯಲ್ಲಿ ನೀವೆಲ್ಲ ಪ್ರೋತ್ಸಾಹ ನೀಡ್ತೀರಾ ಅಂತ ಒಂದು ಆಸೆ ಇಟ್ಕೊಂಡು ಈ ಒಂದು Sadhana Academy ಸಹಾಯದೊಂದಿಗೆ ಬಂದಿದ್ದೇವೆ. Dil Hai India, Shikaripura.
Thank you Manju Mallik, thank you, thank you. ಸಾಹಿತ್ಯ ಮತ್ತು ಗಾಯಕ ಪ್ರೇಮ್ ಸಾಯಿ ಅವರು. ಇವರ ಸಾಹಿತ್ಯ ಮತ್ತು ಗಾಯನ ಹೇಗಿದೆ ಅಂದ್ರೆ ಶಂಕರ್ ಮಹಾದೇವನ್ ಮತ್ತೆಲ್ಲಿ ಕನ್ನಡದಲ್ಲಿ ಬಂದ್ರು ಅನ್ನೋ ಮಟ್ಟ ಅದ್ಭುತ ಇದೆ. ನೀವು ಅದನ್ನು ಕೇಳಿ ಆನಂದಿಸಬೇಕು. ನಿರ್ದೇಶನ ಕುಮಾರ್ ರಾಥೋಡ್. ಐದು ನಿಮಿಷದ ಈ ಹಾಡು ಒಂದು ನಿಮಿಷನೂ ನಿಮ್ಮ ಕಣ್ಣು ಮಿಟ್ಟಿಕ್ಸ್ದಾಗೆ ನೋಡ್ತೀರಾ ಅಂತ ಅದ್ಭುತ. ಇನ್ನೂರು ಸ್ಥಳೀಯ ಕಲಾವಿದರು, ಇದು ಶಿವಶರಣರ ನಾಡು, ಹೋದಲ್ಲಿ ಕಲಾವಿದರಿದ್ದಾರೆ, ಬಂದಲ್ಲಿ ಕಲಾವಿದರಿದ್ದಾರೆ. ಟೂ ಹಂಡ್ರೆಡ್ಗೂ ಮೋರ್ ಕಲಾವಿದರನ್ನು ಸೇರಿಸಿದ್ದಾರೆ ನಮ್ಮ ತಾಲೂಕಿನಲ್ಲೇ. ಶಿಕಾರಿಪುರ ತಾಲೂಕಿನ ವೈಭವ ಈ ವಿಡಿಯೋದಲ್ಲಿ ನೋಡ್ತೀರಾ ನೀವು. ಇದನ್ನ ಸಮರ್ಪಿಸ್ತಿರೋದು ಯಾರಿಗೆ ಅಂದ್ರೆ ಜೈ ಜವಾನ್ ಜೈ ಕಿಸಾನ್, ರೈತ ಮತ್ತು ಸೈನಿಕ ಇಬ್ಬರಿಗೆ ನಾವು ಕ್ರೆಡಿಟ್ ಮಾಡ್ತಾ ಇದ್ದೀವಿ, ಇದನ್ನ ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ದಿಲ್ ಹೈ ಇಂಡಿಯಾ ನಮ್ಮ ಯುವಕರ ಸಾಧನೆ ನೀವು ಮಿಸ್ ಮಾಡದೆ ನೋಡಿ. ಆ ನೋಡಬೇಕು ಅಂತಂದ್ರೆ ನನ್ನದೇ ಯೂಟ್ಯೂಬ್ ಚಾನಲ್ Sadhana Academy ಶಿಕಾರಿಪುರದಲ್ಲಿ ಕಮ್ಯುನಿಟಿನಲ್ಲಿ ಹೋಗ್ರಿ, ಲಿಂಕ್ ಸಿಗುತ್ತೆ ನಿಮಗೆ. ಆ ಲಿಂಕ್ ಮೂಲಕ ಎಂಟ್ರಿ ಆಗ್ರಿ. ಹಾಗೆ ಆಗ್ಬೇಕು ಅಂತ ಇಲ್ಲ, ಇವತ್ತು ಟ್ರೆಂಡಿಂಗಲ್ಲಿದೆ Dil Hai India. Just Dil Hai India ಅಂತ ಟೈಪ್ ಮಾಡ್ರಿ, ಫಸ್ಟ್ ಬರೋದೇ ನಮ್ಮ ಹುಡುಗರ ವಿಡಿಯೋ. ಅಷ್ಟ್ರ ಮಟ್ಟಿಗೆ ಟ್ರೆಂಡ್ ಸೆಟ್ ಮಾಡಿದೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಇಂಥ ಅದ್ಭುತ ವಿಡಿಯೋಗಳು, ದೇಶ ಪ್ರೇಮ, ಪರಿಸರ ಜಾಗೃತಿ ಮತ್ತು ಕಳಕಳಿಯ ವಿಡಿಯೋಗಳು ನಮ್ಮ ಹುಡುಗರು ತಿಂಗಳಿಗೊಂದು ಕೊಡ್ತೀವಿ ಅಂತ ನನ್ನ ಹತ್ರ ಮಾತಾಡಿದ್ದಾರೆ. ಪ್ರತಿ ತಿಂಗಳ ಇಂಥ ಅದ್ಭುತ ವಿಡಿಯೋ ನೋಡ್ತಾ ಇದ್ರೆ ಈ ಜಗತ್ತಿಗೆ ಇನ್ನೇನ್ ಬೇಕು? ಯಾಕಂದ್ರೆ ಯಾವ್ದ್ಯಾವ್ದೋ ಹಾರರು, ಆಕ್ಷನ್ನು, ಥ್ರಿಲ್ಲರು ನೋಡ್ಕೊಂತ ಕೂರೋ ಬದಲು ಪೇಟ್ರಿಯಾಟಿಸಮ್ ಬೆಳೆಸೋಣ, ಅದ್ ಮೂಲಕ ಈ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಮಿಸ್ ಮಾಡದೆ ನನ್ನ ಚಾನಲ್ ಕಮ್ಯುನಿಟಿಗೆ ಬನ್ನಿ, ಈ ಚಾನಲ್ ಮೂಲಕ ಲಿಂಕಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ದಿಲ್ ಹೈ ಇಂಡಿಯಾ, ದಿಲ್ಲಲ್ಲಿರಲಿ, ನಮ್ಮ ದಿಲ್ಲಲ್ಲಿದೆ, ನಿಮ್ಮ ದಿಲ್ಗೂ ಬರಲಿ. Thank you, bye bye.